ಸೊ ನೋಡಿ, ಇವಾಗ ಕಾಸಿರೋಂಥ ತುಪ್ಪ, ಹಾಗೆಯೇ ಇದು ಸ್ವಲ್ಪ ಅಂಗಡಿನಲ್ಲಿ ತಂದಿರೋಂಥ ಸ್ವಲ್ಪ ತುಪ್ಪ ಇದೆ, ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಕಾಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎರಡು ರೆಸಿಪೀಸ್ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇವಾಗ ಇದು ಚೆನ್ನಾಗಿ ಕಾದ ನಂತರ ಒಂದು ಏಲಕ್ಕಿ ಕೂಡ ಜಜ್ಜಿ ಹಾಕ್ಕೋಬೇಕು ಇದಕ್ಕೆ. ಇದನ್ನು ಕೂಡ ಶೇರ್ ಮಾಡ್ತೀನಿ ನೋಡಿ. ಇಲ್ಲಿದೆ ನೋಡಿ ಒಂದು ಏಲಕ್ಕಿ, ಒಂದು ಏಲಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಬೇಕು, ರವೆ ಉಂಡೆಗೆ ಅಷ್ಟೊಂದು ಹೋಗಲ್ಲ. ಸ್ವಲ್ಪ ಮೈಸೂರು ಪಾಕ್ ಕೂಡ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕ್ತೀನಿ. ಇದು ರವೆ ಹುರಿಯೋದಕ್ಕೆ ಸ್ನಾನ ಎಲ್ಲ ಮಾಡಿಕೊಂಡು ಮಾಡ್ತಾ ಇರೋವಂಥದ್ದು, ಯಾಕೆಂದರೆ ಇದು ಸ್ವಲ್ಪ ಸಾಮಿಯರಿಗೆ ಒಯ್ಯೋಂಥದ್ದು. ಅದಕ್ಕೆ ಕೊಬ್ಬರಿ ಮೇಲೆ ಕೊಪ್ಪದೆಲ್ಲದು ತುರ್ಕೊಂಡು ಇಟ್ಕೊಂಡಿದ್ದೀನಿ, ಮೇಲೆಲ್ಲ ತೆಗೆದ್ಬಿಟ್ಟು ತುರಿದಿದ್ದೀನಿ. ಈಗ ಒಂದು ಅರ್ಧ ಕೆಜಿ ಬಕೆಟ್ ರವೆ ಹಾಕ್ತಾಯಿದ್ದೀನಿ. ಅರ್ಧ ಕೆಜಿ ರವೆ, ಅರ್ಧ ಕೆಜಿ ಸಕ್ಕರೆ. ಈಗ ಇದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ ನೋಡಿ. ತುಪ್ಪ ಘಮ ಅನ್ನೋ ಮೀಡಿಯಮ್ ಫ್ಲೇಮ್ನಲ್ಲಿ ಘಮ ಘಮ ಬರೋವರೆಗೂ ಹುರಿಯಿರಿ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಲವಂಗ ಕೂಡ ಹಾಕ್ಬೋದು, ಅದು ನಿಮ್ಮ ಚಾಯ್ಸ್. ಲವಂಗ ಹಾಕ್ಬೋದು, ಇಲ್ಲಾಂದರೆ ಹಾಗೇ ಕೂಡ ಮಾಡ್ಬೋದು. ಶುಗರ್ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಬಿಸಿನೀರು ಇಟ್ಕೋಬೇಕು. ಈ ಕಡೆ ಈಗ ಬಿಸಿನೀರು ಇಟ್ಕೊಳ್ತಾ ಇದ್ದೀನಿ. ಈಗ ಹೀಗೆ ಹುರಿತಾ ಇರ್ತಾ ಈಗ ಸ್ವಲ್ಪ ಬಿಸಿನೀರು ಕಾಸ್ಕೊಂಬಿಡೋಣ. ಚೆನ್ನಾಗಿ ಘಮ ಬರಬೇಕದು, ಅಷ್ಟು ಚೆನ್ನಾಗಿ ಹುರಿತಾನೆ ಇರಬೇಕು. ಒಂದು 15 ನಿಮಿಷದ ಮಟ್ಟ ಚೆನ್ನಾಗಿ ಹುರಿರಿ, ಅದು ಫ್ಲೇವರ್ ಬಿಡ್ತಾ ಬರ್ತಾ ಇದೆ, ಘಮ ಘಮ ಅನ್ಬೇಕು. ಆ ರೀತಿ ಹುರಿತಾನೇ ಇರಿ, ಚೆನ್ನಾಗಿರುತ್ತೆ ಇದು. ರವೆ ಉಂಡೆ ಮಾತ್ರ ಸೂಪರಾಗಿರುತ್ತೆ ಇದು. ಇದು ಎರಡನೇ ಸಲ ನಾನು ಕೊಬ್ಬರಿ ಹಾಕದೇನೋ ಒಂದು ವೀಡಿಯೋ ಮಾಡಿದ್ದೀನಿ. ಇದು ಕೊಬ್ಬರಿ ಹಾಕ್ಬಿಟ್ಟು ಮಾಡ್ತಾ ಇರೋಂಥದ್ದು. ಇದು ಕೂಡ ಕೊಬ್ಬರಿ ಸ್ಕಿಪ್ ಮಾಡ್ಬೋದು, ಇಲ್ಲ ಹಾಗೆ ಕೂಡ ಮಾಡ್ಬೋದು. ನಾನು ಅದರ ಇನ್ನೂ ಒಂದು ವೀಡಿಯೋದಲ್ಲಿ ಕೊಬ್ಬರಿ ಆ್ಯಡ್ ಮಾಡಿದ್ದೀನಿ, ಆ್ಯಡ್ ಮಾಡಿಲ್ಲ. ಈಗ ಇದಕ್ಕೆ ಕೊಬ್ಬರಿ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಬಿಸಿನೀರು ಕಾಸ್ಕೊಂಬಿಡೋಣ. ಈಗ ಬಿಸಿನೀರು ಇಟ್ಕೊಂಡ್ಬಿಟ್ರೆ, ಈ ಕಡೆ ಬಿಸಿನೀರು ಇಟ್ಟಿದ್ದೀನಿ ನೋಡಿ, ಸ್ವಲ್ಪ ಬಿಸಿನೀರಿದ್ದರೆ ಉಂಡೆ ಕಟ್ಟೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಏಕೆಂದರೆ ಇಷ್ಟೊತ್ತು ಹಾಗೇ ನಾರ್ಮಲಾಗಿ ಮಾತಾಡ್ತಾ ವೀಡಿಯೋ ಮಾಡ್ತಿದ್ದೆ. ಸೊ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನೋಡಿ. ಏಕೆಂದರೆ ಇವಾಗ ನೋಡಿ, ಇದು ನೈಟೇ ನಾನು ಹುರಿದಿಟ್ಟಿದ್ದೆ. ಏಕೆಂದರೆ ನೈಟ್ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ರೀತಿ ಮಾಡಿದ್ದು ಅಂತ. ರವೆ ಚೆನ್ನಾಗಿ ಒಂದು ಗೋಲ್ಡನ್ ಕಲರ್ ಬರೋ ಫ್ಲೇವರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡು, ಸ್ವಲ್ಪ ತುಪ್ಪನೇ ಹಾಕಿರ್ಬೇಕು ಜಾಸ್ತಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ಘಮ ಬರೋ ಮಟ್ಟ ಹುರ್ಕೊಂಡು, ಸ್ವಲ್ಪ ಕೊಬ್ಬರಿ ಮತ್ತು ನಾನು ಈಗ ದ್ರಾಕ್ಷಿ ಗೋಡಂಬಿ ಎಲ್ಲದನ್ನು ಹಾಕಿ ಸ್ವಲ್ಪ ಹುರಿತಾ ಇದ್ದೀನಿ. ಶುಗರ್ ಪೌಡರು ನಾನು ಅರ್ಧ ಕೆ ಜಿಗೆ ರವಕ್ಕೆ ಒಂದು ಮುಕ್ಕಾಲು ಬಟ್ಲಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಪೌಡರ್ ಮಾಡಿಕೊಂಡು. ಅದನ್ನು ಕೂಡ ಅದನ್ನು ಕೂಡ ಇವಾಗ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಜಜ್ಜಿ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಪೌಡರ್ ಕೂಡ ಸೇರಿಸಿದ್ದೆ, ಆದರೆ ಇದು ಒಂದಿರಲಿ ಅಂತ ಅನ್ನೋದಕ್ಕೋಸ್ಕರ. ಈಗ ಚೆನ್ನಾಗಿ ಹುರಿದು ನಂತರ ನಾನು ಇವಾಗ ಇನ್ನೂ ಸ್ವಲ್ಪ ಈ ಕಡೆ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ಉಂಡೆ ಕಟ್ಟೋದಕ್ಕೆ ಬಿಸಿನೀರು ಹಾಕಿ ಚೆನ್ನಾಗಿ ಉಂಡೆ ಕಟ್ಟಿದರೆ ಹಾಗೆ ಕೂಡ ಪಾಕ ತೆಗೆದು ಕೂಡ ಮಾಡ್ಬೋದು. ಈ ರೀತಿ ಮಾಡಿದರೆ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ ರವೆ ಉಂಡೆ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿದು ಸೆಕೆಂಡ್ ಟೈಮ್ ಮಾಡ್ತಾ ಇರೋವಂಥದ್ದು. ಚೆನ್ನಾಗಿತ್ತು, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡಬೇಕಂತ ಅಂದ್ಕೊಂಡು ಹೇಗಿದ್ರು ಮಾಡಬೇಕಾಗಿತ್ತಲ್ವ, ಅದಕ್ಕೆ ವೀಡಿಯೋ ಮಾಡ್ಕೊಂಬಿಡೋಣ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ಇದೇ ರೀತಿ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಶುಗರ್ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಬಿಸಿ ಜಾಸ್ತಿ ಇರುತ್ತೆ ಶುಗರ್ ಹಾಕಿರೋದ್ರಿಂದ, ಕಟ್ಟುವಾಗ ಸ್ವಲ್ಪನೇ ಕೈ ಸುಡ್ತಾ ಇತ್ತು. ಆದರೂ ಬೇಗ ಬೇಗನೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕಟ್ಟೋಣ ಅಂದ್ಕೊಂಡೆ. ಹಾಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ಮೊನ್ನೆ ಒಂದು ಹೋದ ವೀಡಿಯೋ ಹಾಕಿದ್ದೆ ನಾನು, ತುಪ್ಪ ಯಾವ ರೀತಿ ಮಾಡೋದು ಅಂತ. ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಾವು ಅಂಗಡಿನಲ್ಲಿ ತರೋದಕ್ಕಿಂತ ಈ ರೀತಿ ತೊಗೊಂಬಂದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಯಾಕೆಂದರೆ ನಾನು ಊರಿಂದನೇ ಜಾಸ್ತಿ ಬೆಣ್ಣೆ ತೊಗೊಂಬಂದು ಕಾಸ್ತೀನಿ, ಚೆನ್ನಾಗಿರುತ್ತೆ. ತುಪ್ಪ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕೂಡ ಯಾವ ರೀತಿ ಮಾಡ್ತೀರಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಂತೂ ಮರೀಲೇಬೇಡಿ. ಹಾಗಾಗಿ ಇವಾಗ ನೋಡಿ ಒಂದು ಚೆನ್ನಾಗಿ ಒಂದು ಅದಕ್ಕೆ ಬಂದಿದೆ. ನಾವೆಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಹಾಕ್ಕೊಂಡು ಕಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ತೀರಾ ಅಥವಾ ನೀವು ಯಾವ ರೀತಿ ಮಾಡ್ತೀರಾ ರವೆ ಉಂಡೆ ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಕೊಬ್ಬರಿ ಎಲ್ಲ ನಾನು ಮೇಲೆ ಬ್ಲ್ಯಾಕ್ ಇರುತ್ತಲ್ವ ಅದೆಲ್ಲದು ತುರ್ಕೊಂಡು ಹಾಕಿದ್ದೀನಿ, ಬರೀ ವೈಟ್ ವೈಟ್ ಅಷ್ಟೇ. ಹಾಗಾಗಿ ಚೆನ್ನಾಗಿತ್ತು ಉಂಡೆ ಮಾತ್ರ ಸೂಪರಾಗಿತ್ತು. ಆದರೆ ತಿನ್ನೋದಕ್ಕೆ ಆಗಲ್ಲಲ್ವ, ಯಾಕೆ ಅಂದರೆ ಮತ್ತು ಪ್ರಸಾದ ಸ್ವಾಮಿಯರಿಗೆ ಅಂತ ಅಂದ್ಕೊಂಡು ಮಾಡಿರೋವಂಥದ್ದು. ಹಾಗಾಗಿ ನೋಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಕಟ್ತಾ ಇದ್ದೀನಿ ಉಂಡೆನ. ಆದರೆ ಇದು ಒಂದು 15 ದಿನ ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಒಂದು 15 ದಿವಸ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ನೋಡಿ ಇವಾಗ ನೀರು ಹಾಕ್ಕೊಂಡು ಉಂಡೆ ಸ್ವಲ್ಪ ಸ್ವಲ್ಪನೇ ಬಿಸಿನೀರು ಹಾಕ್ಕೊಂಡು ಕಟ್ಕೋಬೇಕು. ಹಾಗಾಗಿ ನೋಡಿ ಈ ರೀತಿ ಕಲಿಸ್ತಾ ಇದ್ದೀನಿ. ನಾನು ಚಿಕ್ಕ ಬೌಲೇ ತೊಗೊಂಡಿದ್ದೆ, ದೊಡ್ಡದಾಗಿ ತೊಗೊಳ್ಳೋಣ ಅಂದ್ಕೊಂಡೆ. ನಾನು ಇರಲಿ ಇದರಲ್ಲೇ ಚಿಕ್ಕ ಸ್ವಲ್ಪನೇ ಹಾಕ್ಕೊಂಡು ಕಟ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಈ ರೀತಿ ಮಾಡ್ತಾಯಿದ್ದೀನಿ. ಸೂಪರಾಗಿತ್ತು ಸ್ನೇಹಿತರೆ, ಉಂಡೆ ಮಾತ್ರ ಸಖತ್ತಾಗಿತ್ತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೂ ಒಂದು ಥರನೂ ಮಾಡ್ತೀನಿ, ಅದು ಕೂಡ ಚೆನ್ನಾಗಿರುತ್ತೆ ರವೆ ಉಂಡೆ. ಆದರೆ ಇದರಷ್ಟು ಸಾಫ್ಟ್ ಇರಲ್ಲ, ಯಾಕೆಂದರೆ ನಾನು ಪಾಕ ತೆಗೆದು ಅದು ಕೂಡ ಮಾಡ್ತೀನಿ, ಇಷ್ಟು ಸಾಫ್ಟ್ ಇರಲ್ಲ ಅನ್ನೋ ಒಂದು ರೀಸನ್ಗೆ ನಾನು ಈ ರೀತಿ ಟ್ರೈ ಮಾಡಿದ್ದು ಫಸ್ಟ್. ಇದು ಸೆಕೆಂಡ್ ಟೈಮ್ ಅಂತ ಹೇಳ್ತಾ ಇದ್ದೀನಲ್ವ, ಅದಕ್ಕೆ ನೋಡಿ ಚೆನ್ನಾಗಿ ಬರ್ತಾಯಿತ್ತು. ಬಿಸಿ ಬಿಸಿ ಇತ್ತು, ಸ್ವಲ್ಪ ಕಟ್ಟೋದಕ್ಕೆ ಕೈ ಸ್ವಲ್ಪನೇ ಸುಡ್ತಾ ಇತ್ತು. ಆದರೂ ಪರವಾಗಿಲ್ಲ, ಬೇಗ ಬೇಗನೆ ಕಟ್ಕೊಂಬಿಡೋಣ, ಆದರೆ ಊರಿಗೆ ಹೋಗಬೇಕು, ಟೈಮ್ ಆಗತ್ತೆ ಅಂತ. ನಾನು ಮೇನಾಗಿ ಇನ್ನೊಂದು ಏನಪ್ಪ ಅಂತಂದರೆ, ಮತ್ತು ಸ್ನಾನ ಎಲ್ಲ ಮಾಡಿಕೊಂಡು ಮನೆ ಒರೆಸ್ಕೊಂಡು ಮಾಡಬೇಕಲ್ವ, ಈಗ ಪ್ರಸಾದ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಮಾಡ್ತಾ ಇರೋವಂಥದ್ದು. ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿನೀರು ಸ್ವಲ್ಪನೇ ಹಾಕ್ಕೊಂಡು ಕಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ತೆಳುವಾದ್ರಂದರೆ ಅದಕ್ಕಿನ್ನೂ ಸ್ವಲ್ಪ ರವೆ ಮಿಕ್ಸ್ ಇರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಕಟ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಟ್ತಾಯಿದ್ದೀನಿ. ಉಂಡೆ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ನ್ಯೂ ಇಯರು ಹೊಸ ವರ್ಷದ ಸೆಲೆಬ್ರೇಷನ್ ಅಂತಲೂ ಎಲ್ಲರೂ ಹೇಗೆ ಆಚರಿಸಿದಾರ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಾವು ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡಿಲ್ಲ, ಯಾಕೆಂದರೆ ನಾನು ಅವತ್ತೇ ಊರಿಂದ ಬಂದೆ, ಹಾಗಾಗಿ ಅದು ಒಂದು ಸ್ವಲ್ಪ ಬೇಜಾರಿದೆ ನನಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಂತ ಹೇಳ್ತೀನಿ. ಈ ರೀತಿ ನನ್ನ ಒಂದು ಇವತ್ತಿನ ವೀಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನಾದ್ತೀವ ನಾವು ಉಂಡೆ ಅಷ್ಟು ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ, ಯಾಕೆಂದರೆ ಅಷ್ಟು ಚೆನ್ನಾಗಿರುತ್ತೆ ಇದು. ನಾನು ಒಂದು ಅರ್ಧ ಕೆಜಿ ನೈಟ್ ಒಂದು ಅರ್ಧ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನೂ ಒಂದು ರೆಸಿಪಿ ಇದೆ ರವೆ ಉಂಡೆದೇ, ಇನ್ನೊಂದು ಮೆಥಡಲ್ಲಿ ತೋರಿಸಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಒಂದು ಸ್ವೀಟ್ ಮೈಸೂರು ಪಾಕ್ ಕೂಡ ತುಂಬಾ ಚೆನ್ನಾಗಿತ್ತು, ಅದನ್ನು ಕೂಡ ಶೇರ್ ಮಾಡ್ತೀನಿ. ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು ಅದು ಕೂಡ, ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ನೋಡಿ. ಈ ರೀತಿ ಚೆನ್ನಾಗಿ ಕಟ್ಟಬೇಕು. ಎಷ್ಟು ಚೆನ್ನಾಗಿ ನಾವು ಕಟ್ತೀವೋ, ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಉಂಡೆ ಬರುತ್ತೆ. ಉಂಡೆಗಳು ನೋಡಿ ಚೆನ್ನಾಗಿ ಬರ್ತಾಯಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು ನನಗೂ ಕೂಡ. ಏಕೆಂದರೆ ಈ ರೀತಿ ಮಾಡಿ ಚೆನ್ನಾಗಿ ನಾವು ಮಾಡಿರೋಂಥ ಅಡುಗೆ ನಾವು ನೋಡೋದಕ್ಕೆ ಚೆನ್ನಾಗಿ ಕಾಣಿಸಿದ್ರೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿದ್ರೆ ಎಷ್ಟು ಖುಷಿ ಆಗುತ್ತಲ್ವ. ಹಾಗಾಗಿ ನೋಡಿ ಈಗ ಎಲ್ಲದನ್ನು ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಕಟ್ತಾ ಇದ್ದೀನಿ.
ನೋಡಿ, ಫೈನಲಾಗಿ ಇನ್ನೊಂದು ಸ್ವಲ್ಪನೇ ಇದೆ, ಹಾಗೆ ಬೇಗ ಬೇಗ ಕಟ್ಕೊಂಬಿಡೋಣ ಅಂದ್ಕೊಂಡು ಕಟ್ತಾ ಇದ್ದೀನಿ. ಹಾಗೆ ಮೇಲೆ ಒಂದೊಂದು ಗೋಡಂಬಿ ಮತ್ತು ದ್ರಾಕ್ಷಿ ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕೆಂದರೆ ಆರ್ಗನೈಸನ್ ಮಾಡ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ ಡೆಕೋರೇಷನ್ ಮೇಲೆ ಮಾಡಿದರೆ ಅಂತ ಅಂದ್ಕೊಂಡೆ ನಾನು. ಮತ್ತೆ ಬೇಡ ತಗ ಅಂದ್ಕೊಂಡು ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಲ್ಲಿ ಅಲ್ಲಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ದ್ರಾಕ್ಷಿ ಸಿಗ್ತಾ ಇದೆ, ಕಾಣಿಸ್ತಾ ಇದೆ. ಈ ರೀತಿ ಒಂದು ಇಟ್ಟು ನೋಡಿದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಮೇಲ್ಗಡೆ ಒಂದು ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ನೋಡಿದ ತಕ್ಷಣ ತಿಂದ್ಬಿಡ್ಬೇಕು ಆ ಥರ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿನೂ ಬಂದಿತ್ತು. ಈಗ ಇನ್ನು ಸ್ವಲ್ಪನೇ ಇತ್ತು, ಹಾಗಾಗಿ ಕಟ್ಕೊಂಬಿಡೋಣ ಅಂದ್ಕೊಂಡು ಇದು ನಾನು ಮಾಡಿದ್ದು ಅರ್ಧ ಕೆಜಿ ರವೆ ತರಿಸಿ ಮಾಡಿರೋಂಥದ್ದು. ಒಟ್ಟು ಟೋಟಲಾಗಿ 1 ಕೆಜಿ ನಾನು ರವೆ ಉಂಡೆ ಮಾಡಿದ್ದು. ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಅರ್ಧ ಕೆ ಜಿದು. ಯಾಕೆಂದರೆ ಇನ್ನೂ ಒಂದು ಮೆಥಡಲ್ಲಿ ಇನ್ನೂ ಒಂದು ಅರ್ಧ ಕೆಜಿ ಮಾಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದಾಗಿತ್ತು ನನ್ನ ಇವತ್ತಿನ ಸ್ವೀಟ್ ರೆಸಿಪಿ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ನಾನು ಬೇಗ ಬೇಗನೆ ಕಟ್ಟಿ ಮತ್ತು ಎಲ್ಲದನ್ನು ಸ್ವಲ್ಪ ಹೊತ್ತು ಆರೋದಕ್ಕಿಟ್ಟು ಆನಂತರ ಊರಿಗೆ ಹೊರಡ್ಬೇಕಲ್ವ, ಹಾಗಾಗಿ ಫೈನಲಾಗಿ ಇಷ್ಟ ಆಗಿತ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತು ಹೊಸ ವಿಡಿಯೋ.